ಜಯ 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 ಆದಿಮಾಯೆ.
ದೇವಿ ಪಾವನ ಚರಿತೆ, ದೇವಿ ಪಾವನ ಚರಿತೆ, ನೀನೆ ಕಾವುದು ಕರುಣದಿ ನಮ್ಮನ್ನು ಮಾತೆ, ನೀನೆ ಕಾವುದು ಕರುಣದಿ ನಮ್ಮನು ಮಾತೆ. ಭಾವಶುದ್ಧಿಯೊಳಿಂದು ಪದವತಾಯೇ ನಾವು ಮರೆಗೊಂಡೆವು, ಕರುಣಿಸ ಭಯವ ತಾಯೇ. ಹರಿತನ್ಮಾತೆ ಸ್ಮರಿಸಲಾಗ ಶ್ರೀದೇವಿಯು ದರ್ಶನವದಾನತ್ತು ಕರುಣಿಸುತ್ತ ಇಂತೆಂದಳು.
ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ದೇವಿ ನಾರಾಯಣೇ ನಮೋಸ್ತುತೆ. ಜಯ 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 ಆದಿಮಾಯೆ, ಕಾಪಾಡಮ್ಮ ಕಾಪಾಡು.
ಸುರಪಾಲ,
ಏಳಯ್ಯ ಸುರಪಾಲ ಗೋಳು ಗುಟ್ಟುವುದೇಕೆ, ಏಳಯ್ಯ ಸುರಪಾಲ ಗೋಳು ಗುಟ್ಟುವುದೇಕೆ,
ಯಾಕೆ?
ಘೋಳ ಮಹಿಷ ನಿಮ್ಮನು, ಆ ಘೋಳ ಮಹಿಷ ನಿಮ್ಮನು ಸೋಲಿಸಿ ನಾಕವ ಆಳುತ್ತಿರಲು ಕಾಲನಾಲಯ ಅಟ್ಟಿದೇನು ನಿಮ್ಮ, ಸೋಲಿಸಿ ನಾಕವ ಆಡುತ್ತಿರಲು ಕಾಲ ಆಲಯ ಕಟ್ಟಿದೇನು.
ಜಯ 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 ತಾಯೇ.
ದೇವೇಂದ್ರ, ಸುರಪಾಲ, ದೇವತೆಗಳೇ, ನೀವೆಲ್ಲರೂ ಒಂದಾಗಿ ಈ ತುಹಿನಾ ಕ್ರೀಡೆಗಾಗಿ ನಡೆತಂದು ಅನನ್ಯವಾದಂತಹ ಭಕ್ತಿಯಿಂದ ನನ್ನನ್ನು ಧ್ಯಾನಿಸುತ್ತಾ ಇದ್ದೀರಿ.
ತಾಯೇ.
ಮೈದೋರಿದ್ದೇನೆ, ಅಭಯ ಹಸ್ತವನ್ನು ನೀಡಿದ್ದೇನೆ, ವರದ ಹಸ್ತಾಂಕಿತಳಾಗಿದ್ದೇನೆ. ಏನು ಮಕ್ಕಳೇ ಇದು, ಕಣ್ಣೀರು ಗರೆಯುತ್ತಾ ಇದ್ದೀರಿ, ಆನತ ವದನರಾಗಿದ್ದೀರಿ. ನನ್ನನ್ನು ಕಂಡ ಬಳಿಕ ನಿಮಗೆ ದುಃಖವ್ಯಾಕೆ, ಭಯವ್ಯಾಕೆ? ಎದ್ದೇಳಿ ಎದ್ದೇಳಿ, ಬಂದಂತಹ ದುಃಖವನ್ನೇ ಹೇಳಿಕೊಳ್ಳಿ. ಈ ಹಿಂದೆ ಕೂಡಲಾದಂತಹ ಮಹಿಷ ದಾನವ ಸ್ವರ್ಗಲೋಕವನ್ನು ವಶಪಡಿಸಿಕೊಂಡು ಮೂರು ಲೋಕಗಳಲ್ಲಿ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿ ಲೋಕ ಕಂಟಕನಾಗಿ ಮೆರೆದಾಡುತ್ತಿರುವಂತಹ ಮಹಿಷ ದಾನವನನ್ನು ಕೊಂದು ನಾಲ್ಕು ಲೋಕವನ್ನು ಸ್ಥಿರಗೊಳಿಸಿದ್ದೆ. ಈಗ ಮತ್ತೇನು ತೊಡರು ಬಂತು, ಯಾರಿಂದ ಕಷ್ಟ ಬಂತು ಹೇಳಿಕೊಳ್ಳಿ, ಪರಿಹರಿಸಿಕೊಡುತ್ತೇನೆ.
ತಾಯೇ.
ಜನನಿಗೆ ಭಿನ್ನ ಧನುಜ ಮಹಿಷಾಗಿದ್ದ, ಜನನಿ ಜನನಿಗೆ ಭಿನ್ನ ಧನುಜ ಮಹಿಷಗಿಂತ ಘನ ಪರಾಕ್ರಮಿ ಶುಂಭನು, ಘನ ಪರಾಕ್ರಮಿ ಶುಂಭನು ಅನುವರದಲ್ಲಿ ಸುರರನ್ನು ಸೋಲಿಸುವುದು, ಅನುವರದಲ್ಲಿ ಸುರರನ್ನು ಸೋಲಿಸುವುದು, ನಾಕವನು ಪಾಲಿಸುವ ಖಳನು, ಅನುವರದಲ್ಲಿ ಸುರರನ್ನು ಸೋಲಿಸುವುದು, ನಾಕವನ್ನು ಪಾಲಿಸುವ ಖಳನು ಜನನೀ.
ತಾಯೇ, ಬಂದ ಕಷ್ಟವನ್ನ ಏನಂತ ಹೇಳಲಿ ತಾಯಿ?
ಸುರಪಾಲ.
ಹಿಂದೆ ಕ್ರೂರರಾಗಿರುವಂತಹ ಮಹಿಷಾಸುರನನ್ನ ವಧಿಸಿದ ನಂತರ ಯಾವುದೇ ರೀತಿಯಾದಂತಹ ತೊಂದರೆ ನಿಮ್ಮ ಪಾಲಿಗೆ ಬರುವುದಿಲ್ಲ ಎನ್ನುವಂತಹ ಭರವಸೆಯ ನುಡಿಗಳನ್ನು ಆಡಿದವರು ನೀವೇ ತಾಯಿ. ಆ ನಂಬಿಕೆಯಲ್ಲೇ ನಾವಿದ್ದವರು. ಸಂತೋಷದಿಂದ ದೇವಲೋಕದಲ್ಲಿ ಕಾಲ ಕಳೀತಾ ಇರುವಂತಹ ಸಂದರ್ಭದಲ್ಲಿ ಶೋಣಿತಾಪುರದ ಅಧಿಕಾರಿಯಾಗಿರುವಂತಹ ಶುಂಭದಾನವ ಈ ದೇವಲೋಕದ ಮೇಲೆ ದಾಳಿಯನ್ನಿಟ್ಟ ಪರಿಣಾಮ ನಮಗೆ ಸೋಲಾಯಿತು ತಾಯಿ. ಅದೇ ರೀತಿಯಲ್ಲಿ ನಮ್ಮ ದೇವಲೋಕವನ್ನು ಅವ ವಶಪಡಿಸಿಕೊಂಡಿದ್ದಾನೆ.
ಓ.
ನಮಗೆ ದಾರಿ ತೋಚದೆ ಇಲ್ಲಿಯವರೆಗಾಗಿ ಬಂದಿದ್ದೇವೆ. ಪರಿಹಾರ ನೀಡಬೇಕು ತಾಯಿ, ಪರಿಹಾರ ನೀಡಬೇಕು.
ಮರುಗದಿರು.
ಕರುಣಿಸುದ ಭಯವನು ನುಡಿದ,
ಸುರಪಾಲ.
ಕರುಣಿಸುದ ಭಯವನು ನುಡಿದಳು, ಕಿರಿದು ಸಮಯದಿ ತರಿದು ದೈತ್ಯರ ನೆರವೇನು, ಕಿರಿದು ಸಮಯದಿ
ತರಿದು
ದೈತ್ಯರ ನೆರವೇನು,
ನಿಮಗೆಲ್ಲ
ಪೊರೆಯುವೆನು ನಿಮ್ಮನು ಮರೆಯ ಮಾತಲ್ಲ, ಪೊರೆಯುವೆನು ನಿಮ್ಮನು
ಮರೆಯ.
ಮಾತಲ್ಲ, ಪೊರೆಯುವೆನು ನಿಮ್ಮನು ಮರೆಯ ಮಾತಲ್ಲ. ಆ ಆ ಆ ಆ ಆ
ದೇವೇಂದ್ರ, ಸ್ವಂತ ಸುಖ ಕೈತಪ್ಪಿ ಹೋಯಿತು ಎನ್ನುವ ಕಾರಣಕ್ಕಾಗಿ ನೊಂದುಕೊಳ್ಳುವನು ನೀನಲ್ಲ.
ತಾಯಿ,
ಮೂರು ಲೋಕಗಳು ಹಾನಿಗೊಳಗಾಗಿದೆ. ಲೋಕ ಲೋಕಗಳಲ್ಲಿ ತನ್ನ ಅಂತಹ ಆಧಿಪತ್ಯವನ್ನು ಸ್ಥಾಪಿಸಿದ್ದಾನೆ ಖಳನಾದಂತಹ ಶುಂಭ ದಾನವ.
ಹೌದಪ್ಪ.
ಮರುಗದಿರಯ್ಯ, ಶುಂಭನನ್ನು, ಆತನ ಅನುಯಾಯಿಗಳನ್ನು, ಆತನ ತಮ್ಮಂದಿರನ್ನು ಶೀಘ್ರಾತಿ ಶೀಘ್ರವಾಗಿ ನಾನು ತರಿದು ಕೊಡುತ್ತೇನೆ. ಧೈರ್ಯ ತಂದುಕೋ, ಧೈರ್ಯ ತಂದುಕೋ.
ತಾಯೇ, ಆ ದಾನವನನ್ನು ಕೊಲ್ಲುವಂತ ಸಂದರ್ಭದಲ್ಲಿ ಅದೆಷ್ಟೋ ದಿನಗಳೇ ಕಳೆದು ಹೋಗಬಹುದು. ಅಲ್ಲಿಯ ತನಕ ನಾವೇನು ಮಾಡುವುದು ತಾಯಿ?
ಒಂದು ಕಾರ್ಯವನ್ನು ಮಾಡಿಕೊಳ್ಳಿ.
ಏನಮ್ಮ
ಮರೆಸಿ ನಿಜವನು,
ನೀವೆಲ್ಲೋ
ಮರೆಸಿ ನಿಜವನು ತುಹಿನಗಿರಿಯೊಳಗಿರುತ್ತ ನೋಡುವುದೆಲ್ಲ ಲೀಲೆಯ,
ನಿಜವ ತುಹಿನಗಿರಿಯೊಳಗಿರುತ್ತ
ನೋಡುವುದೆಲ್ಲ ಲೀಲೆಯ. ಹರುಷದೊಳಗಿಲ್ದೆನುದ ತ್ರಿದಶರಗರುಹಿ ಶ್ರೀದೇವಿ. ಆ ಆ ಆ
ದೇವೇಂದ್ರ, ಮತ್ತೆ ಸ್ವರ್ಗಲೋಕವನ್ನು ಹೋಗಿ ಸೇರಿಕೊಂಡೆ ಅಂತಾರೆ.
ತಾಯಿ?
ಸುಖವಾಗುವುದಕ್ಕಿಲ್ಲ, ಶುಭವಾಗುವುದಕ್ಕಿಲ್ಲ. ಹಾಗೆಂದು ಲೋಕ ಲೋಕಗಳಲ್ಲಿ ಶುಂಭನ ಅನುಚರರು ಸೇರಿಕೊಂಡಿದ್ದಾರೆ. ನಿಮ್ಮ ಅಂತಹ ಉನ್ನತಿಯನ್ನು ಬಯಸದೆ ನಿಮ್ಮ ಹಾನಿಯನ್ನೇ ಲಕ್ಷಿಸುತ್ತಾ ಇರುತ್ತಾರೆ.
ಹೌದು.
ಆದ್ದರಿಂದ ಮತ್ತೆಲ್ಲಿಗೂ ಹೋಗುವಂತ ಅವಶ್ಯಕತೆ ಇಲ್ಲ. ಇದೇ ತುಹಿನಗಿರಿಯಲ್ಲಿದ್ದುಕೊಂಡು ರೂಪಾಂತರವನ್ನು ಹೊಂದಿ ಪ್ರಾಣಿ ಪಕ್ಷಿಗಳ ರೂಪವನ್ನಂತೂ ಇಲ್ಲಿಯೇ ವಾಸವಾಗಿದ್ದುಕೊಳ್ಳಿ. ಖಳನನ್ನು ಯಾವ ರೀತಿಯಲ್ಲಿ ನಾನು ತರಿದುಕೊಡುತ್ತೇನೆ ಎನ್ನುವಂತ ನನ್ನ ಲೀಲಾ ನಾಟಕವನ್ನು ಕಣ್ತುಂಬಿಕೊಳ್ಳಿರಿ. ನಿಮಗೆಲ್ಲರಿಗೂ ಕಾಣಿಸಿಕೊಡುತ್ತೇನೆ ಶ್ರೀದೇವಿ ಮಹಾತ್ಮೆಯನ್ನು. ಹೋಗಿರಿ, ಶುಭವಾಗಿ.
ಜಯ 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 ಜಯ.
ಅಭಯವನ್ನು ಕೊಟ್ಟಿದ್ದೇನಲ್ಲ.
ಅಳುವ ಸುಮನಸರಿಂಗೆ ಧೈರ್ಯವ ತಿಳುಹಿ ಬಳಿಕ ಶಕ್ತಿ ರೂಪಿಣಿ.
ಖಳರ ಬಳಿಗೈದುತ್ತ ಗೆಲುವಡ ಸಾಧ್ಯ ಎಂದೆನುತ.
ಈ ಕ್ಷಣದಲ್ಲಿ
ಖಳರ ಬಳಿಗೈದುತ್ತ ಅಸಾಧ್ಯ ಎಂದೆನುತ
ಗೆಲ್ಲುವುದು ಹೌದು.
ತಿಳಿದಳ ಕ್ಷಣದೊಳಗೆ ಮೋಹದ ಬಲೆಗೆ ಸಿಲುಕಿಸಿ,
ಸರಿ ಸರಿ.
ಮೋಹದ ಬಲೆಗೆ ಸಿಲುಕಿಸಿ ಧನುಜರೆಲ್ಲರ ಕೊಲ್ಲುವ ಕಾರ್ಯವು,
ತನುಜರೆಲ್ಲರ
ಕೊಲ್ಲುವ ಕಾರ್ಯವು ಸುಲಭವೆನುತ್ತಲೇ ತನ್ನ ಮನದೊಳಗೆ.
ಆ
ಆ ಆ
ಸರಿ ಸರಿ.
ಆ.